afzalpur ನಗರದಲ್ಲಿ ಸುದ್ದಿ ಚಾನೆಲ್ 9 ಅಂಗವಾಗಿ ಇವತ್ತ ಸಂದರ್ಶನಕ್ಕೆ ಬಂದಂಥ ಈ ಚಾನಲ್ದ ಎಲ್ಲ ಬಂಧುಗಳಿಗೆ ಅಭಿನಂದಿಸಿ ಮತ್ತು ಇಲ್ಲಿ ಸೇರಿದಂಥ ಎಲ್ಲ afzalpur ತಾಲೂಕಿನ ಎಲ್ಲ ಗಣ್ಯರೇ, ಇವತ್ತ ಈ ಸುದ್ದಿ ಚಾನಲ್ಲು ಸ್ವಲ್ಪ ದಿವಸದಲ್ಲಿ ಬಹಳಷ್ಟು ತಾಲೂಕಿನ ಕುಂದುಕೊರತೆ ಬಗ್ಗೆ ಇವತ್ತು ಬೆಳಕು ಚೆಲ್ಲಿದ್ದು ಬಹಳ ಅಭಿನಂದನೆಯ ವಿಷಯವಾಗಿದೆ. ಈಗ ತಾಲೂಕಿನಲ್ಲಿ ಎಲ್ಲರಿಗೂ ಗೊತ್ತಿದ್ದಂತೆ ಹೋದ ಸಲ ಈ ತಾಲೂಕಿನ ಅಭಿವೃದ್ಧಿಗಾಗಿ 3,500 ಕೋಟಿ ಹಣ ತಂದು ನೀರಾವರಿ, ರಸ್ತೆಗಳು, ಶಾಲೆಗಳು ಮತ್ತು ಇನ್ನಿತರ ಕೆಲಸಗಳನ್ನು ಮಾಡಿದ್ದು ನಿಮ್ಮ ಕಣ್ಣೆದುರಿಗಿದೆ. ಅದೇ ರೀತಿಯಲ್ಲಿ ಈ 2 ವರ್ಷದಲ್ಲಿ ಇವತ್ತು ನಾವು ಹಾಕಿಕೊಂಡಂಥ ಕಾರ್ಯಕ್ರಮ ಏನಂತಂದ್ರೆ, afzalpur ಕ್ಷೇತ್ರದ ಏನು ಯಾವುದು ಬೆಳಗುಂಪ ಹರವಾಳ್ ಭೀಮಾ ನದಿಗೆ ನಾವು ಅಡ್ಡಲಾಗಿ ಒಂದು ಬ್ಯಾರೇಜ್ಗಳನ್ನು ತೆಗೆದುಕೊಂಡು ಬಂದಿದ್ದೀವಿ, 130 ಕೋಟಿ ರೂಪಾಯಿ. ಹೋದ ಸಲ ಅಂತೂ ಇದು ಯಾವುದು ಗೋಳ್ನೂರು ಮೊಗನಟ್ಟಿಗೆ ಇಟ್ಕೊಂಡಿದ್ದೀವಿ. ಈಗ ಈ ವರ್ಷಕ್ಕಾಗಿ ಅದು ಟೆಂಡರ್ ಕೂಡ ಆಗಿದೆ, ಬೆಳಗುಂಪ ಹರವಾಳ. ಅದರ ಜೊತೆಗೆ ಹೋದ ಸಲ afzalpur ನಗರಕ್ಕೆ ಕುಡಿಯುವ ನೀರಿಗಾಗಿ 130 ಕೋಟಿ ರೂಪಾಯಿ ಯೋಜನೆ ಈಗ ನಡೀತಾ ಇದೆ, ಮುಗಿಯುವ ಹಂತದಲ್ಲಿ ಇದೆ. ಅದರ ಜೊತೆಗೆ ಈ ವರ್ಷ 150 ಕೋಟಿ ರೂಪಾಯಿಯ ಒಳಚರಂಡಿ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇವೆ.
ರಸ್ತೆಗಳಿಗಾಗಿ ಈಗಾಗಲೇ KKRDB ಅನುದಾನದಲ್ಲಿ ಸುಮಾರು 120 ಕೋಟಿ ರೂಪಾಯಿ ಮಂಜೂರಾಗಿದೆ ಮತ್ತು ಟೆಂಡರ್ ಕೂಡ ಆಗಿದೆ. ರಸ್ತೆಗಳ ಸುಧಾರಣೆ ಕೂಡ ನಾವು ಪ್ರಥಮ ಆದ್ಯತೆ ಇಟ್ಟುಕೊಂಡಿದ್ದೇವೆ. ನೀರಾವರಿಗೂ ಕೂಡ ನಾವು ಹೆಚ್ಚಿನ ಮಹತ್ವ ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಈ ಸಲ ನಿನ್ನೆನೇ ನಮಗೆ ಮಂಜೂರಾತಿ ಸಿಕ್ಕಿದೆ. ದೇವಲ ಗಾಣಗಾಪುರ್ನಿಂದ ಪಂಡರ್ಪುರವರೆಗೂ KC ಮುಖಾಂತರ ದೊಡ್ಡ ರಸ್ತೆಯನ್ನು ನಾವು ಮಂಜೂರು ಮಾಡಿಕೊಂಡು ಬಂದಿದ್ದೇವೆ. ಅದು ಕೆಲವೇ ದಿವಸದಲ್ಲಿ ಟೆಂಡರ್ ಆಗ್ತಿದೆ. ಇದು ಕೇಂದ್ರ ಸರ್ಕಾರದ ನೆರವಿನಿಂದ ನಾವು ಈ ಕೆಲಸ ಮಂಜೂರಾತಿ ಪಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಕೆರೆ ತುಂಬ ಯೋಜನೆ ಕೂಡ ಮುಗಿಯುವ ಹಂತದಲ್ಲಿದೆ. ಒಟ್ಟು 14 ಕೆರೆಗಳನ್ನು ನಾವು ತುಂಬಿಸುವಂಥ ಕೆಲಸ ಈಗ ಒಂದು ಮಣ್ಣೂರ ಜಾಕ್ವೆಲ್ನಿಂದ ನೀರು ಕೊಡೋದು, ಒಂದು ಬದ್ರವಾಡ ಜಾಕ್ವೆಲ್ನಿಂದ ನೀರು ಕೆರೆ ತುಂಬಿಸುವ ಸಲುವಾಗಿ ಇವತ್ತು ನಾವು 14 ಕೆರೆಗಳನ್ನು ನಮ್ಮ ತಾಲೂಕಿನಲ್ಲಿ ತುಂಬಿಸಿದರೆ ಜನ ಜಾನುವಾರಿಗೆ ಮತ್ತು ರೈತರಿಗೆ ಈ ನೀರಿಂದ ಏನು ಅಂತರ್ಜಲ ಹೆಚ್ಚಾಗಿ ಬಾವಿಗಳಿಗೆ ನೀರಾಗ್ತವ, ಬೋರ್ವೆಲ್ ನೀರಾಗ್ತವ ಅನ್ನೋ ಉದ್ದೇಶದಿಂದ ಈ ಕೆರೆ ತುಂಬ ಯೋಜನೆಯನ್ನು ನಾವು ಆ ಕೆರೆ ಯಾವಾಗ ತುಂಬ್ತೀವಿ ಅಂದರೆ ಮಳೆಗಾಲದಲ್ಲಿ ಫ್ಲಡ್ ವಾಟರ್, ಪ್ರವಾಹದ ವಾಟರನ್ನು ನಾವು ತುಂಬಿ ಇದ್ರೆ ಅವು ಇಂಗಿ ಬಾವಿಗಳಿಗೆ, ಬೋರ್ವೆಲ್ಗಳಿಗೆ ನೀರು ಬರ್ತಾವನ್ನೋ ಉದ್ದೇಶದಿಂದ ಅದನ್ನು ಮಾಡಿದ್ದೇವೆ. ಮತ್ತು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಡಿಯಲ್ಲಿ ಸುಮಾರು 200 ಕೋಟಿ ರೂಪಾಯಿದು ಒಂದು ಕಾರ್ಯಕ್ರಮ, ಎಲ್ಲ ಈ ಕ್ಷೇತ್ರದಲ್ಲಿ ಹರಿಯುವ ಎಲ್ಲ ಹಳ್ಳಗಳಿಗೂ ಕೂಡ ನಾವು ಬಾಂದಾರಗಳನ್ನು ಕಟ್ಟಿ ನೀರು 10 ಫೀಟು ಅಗೆದು, ಹಳ್ಳವನ್ನು ಅಗಿದು ನೀರು ನಿಲ್ಲಿಸಿ ಪಕ್ಕದ ಜಮೀನಿಗೆ ನೀರು ಬರುವಂತಹದ್ದು ಒಂದು ಬಾವಿಗಳನ್ನ ತೋಡ್ಲಿಕ್ಕೆ ನಾವು ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಒಟ್ಟಾರೆ ನೀರಾವರಿ ಆದರೆ ರೈತರ ಬದುಕು ಚೆನ್ನಾಗಿ ಆಗ್ತದೆ ಅನ್ನೋದು ನಮ್ದು ಉದ್ದೇಶ ಆಗಿದೆ. ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಎರಡೇ ಕಡೆ ಆಗಿದೆ. ಒಂದು ಅಫ್ಜಲ್ಪುರ, ಒಂದು ಮಾನ್ವಿ, ಇವು ಎರಡು ಕಡೆ ಆಗಿದೆ. ಈಗಾಗಲೇ 25 ಕೋಟಿ ರೂಪಾಯಿ ಬಿಡುಗಡೆ ಕೂಡ ಆಗಿದೆ. ಮಲ್ಲಾಬಾದ್ ಏನು ಹಳ್ಳ ಬರ್ತದಲ್ಲ, ಅದು ಮ್ಯಾಲಿನಿಂದಲೂ ಕೂಡ ಆ ಹಳ್ಳಕ್ಕೆ ಸುಮಾರು ಬಾಂದಾರಗಳನ್ನು ಕಟ್ತಾ ಇದ್ದೇವೆ. ಅನೇಕ ಕಡೆ ಡಾಕ್ಟರ್ಗಳೇ ಇಲ್ಲ, ಆಯುರ್ವೇದ ಡಾಕ್ಟರಿಂದ ನಡೆಸ್ತಾ ಇದ್ದೇವೆ.
ಕೆನಲ್ಗಳು 60,000 ಹೆಕ್ಟೇರ್ಗೆ ನೀರು ಸಂಪೂರ್ಣವಾಗಿ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ನೀರಾವರಿ ಇಲಾಖೆ ಕೂಡ ತಾವು ಹೇಳಿದ್ರೆ, ಅವರು ಹೇಳಿದ್ರು. ಇಲ್ಲಿವರೆಗೂ ಕೂಡ ಒಂದು 30,000 ಹೆಕ್ಟೇರ್ ಭೂಮಿಗೂ ಕೂಡ ನೀರನ್ನ ತಲುಪ್ತಾ ಇಲ್ಲ. ಕೆನಲ್ಗಳು ಒಣಗಿ ಹೋಗಿದಾವೆ, ಕೆಸರು ಮತ್ತು ಕಂಟಿಗೆಲ್ಲ ತುಂಬಿಕೊಂಡಿದಾವೆ.
ಈಗ ಅವು ಕಂಟಿಗಳು ಸಿಡ್ಲ ಇದು ತೆಗಿಸಲ್ಕತ್ತಿದ್ದೀವಿ, ಬಜೆಟ್ ಕೊಟ್ಟಿದ್ದೀವಿ, ಸಿಲ್ಟ್ ತೆಗಿತಾ ಇದ್ದೀವಿ, ಜಂಗಲ್ ಕಟ್ಟಿಂಗ್ ಮಾಡ್ತಾ ಇದ್ದೀವಿ. ಈಗ 1000 ದಾಟಿ ಹೋಗ್ಯಾವಂತ ನಾವು ಕೇಳಿದ್ದೀವಿ.
ಹಾ.
ಶೀಲ್ಡ್ ತೆಗಿಲಿಕ್ಕೆ ಸರ್, 1000.
ಹಾ, ಅವ್ರು ಸತತವಾಗಿ ಬೆನ್ನ ಹತ್ತಾರೋ ನೀರು ಸತತವಾಗಿ ಅವ್ರ ಅವಶ್ಯಕತೆ ಇದೆ, ಬೆನ್ನ ಹಂಗೆ ಹತ್ತಿರ್ತಾರ.
ಸರ್, ಕಳೆದ ಸಲನೂ ತಾವೇ ಶಾಸಕರಿದ್ದೀರಿ, ಇವಾಗೂ ನೀವೇ ಇದ್ದೀರಿ. ಅಫ್ಜಲ್ಪುರ್ ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆದಾಗ ದಾಖಲೆಗಳನ್ನೇ ಇಲ್ಲ ಅಂತ ಅನ್ನೋದು ಬರಕ್ ಕೊಡ್ತಾರೆ. ಕೆಲಸದ ದಾಖಲೆಗಳನ್ನೇ ಇಲ್ಲ, ಕಾಮಗಾರಿ ಮಾಡೋದು
ಯಾರು ಏನ ಅಲ್ಲ, ನಮಗೇನ್ ನಜರಿಗೆ ತಂದಿರೇನು? ಈಗ ನಮಗೇನ್ ತಂದಿರಿ ಅದು ನಮಗೆ ತಿಳಿಸಿರಿ.
ಇಲ್ಲ. ಈಗಿನ ಮಾಹಿತಿ ಬಂದವು ಸರ್, ಅಧಿಕಾರಿಗಳೇ ಕೊಡ್ತಾರೆ, ನಮ್ಮಲ್ಲಿ ಕಡತಗಳೇ ಇಲ್ಲ ಅಂತ ಹೇಳ್ತಾರೆ.
ಕಟ್ ತೆಗಿದ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕಷ್ಟೇ. ಅವು ಯಾರು ಹೇಳ್ಯಾರ ಹೇಳ್ರಿ, ನಾನು ಬರಿತೀನಿ.
ಬಾಬುರಾವ್ ಜೋಶಿ ಸರ್ ನಮಗ ದಾಖಲೆಗಳ ಕೊಟ್ಟರು ಸರ್. ನವೀನ್ ಲಾಲ್ ಅಂತ ಹಿಂದಿದ್ದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರ ಅಧಿಕಾರ ಅವಧಿದಾಗ ಒಂದೇ ಒಂದು ಕಡತಗಳು ನಮ್ಮ ಕಾರ್ಯದಲ್ಲಿ ಕೊಟ್ಟಿಲ್ಲ. ಅವ್ರು
ಅವನು ರಿಪೋರ್ಟ್ ಮಾಡಿದ್ರೆ ಅವ ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ SC ಆಗ್ಯಾನ ಅವ ಸಸ್ಪೆಂಡ್ ಆಗ್ತಾನ.
ಸರ್ ಲೆಟರ್ ನಮ್ ಕಡೆ ಕೊಟ್ಟರು ಸರ್. ಈ ನಿಟ್ಟಿನಲ್ಲಿ ತಾವೇನ್ ಹೇಳ್ತೀರಿ?
ಅದು ಅಥವಾ ನೀವು ತೊಗೊಂಬ, ನಾನು ಬರಿತೀನಿ, ತೊಗೊಂಬ ಬರಿತೀನಿ ನಾ.
ಅವ್ರು ಏನು
ಅವ ನಂಬರ್ 1 ಫ್ರಾಡ್ ಅವನ.
ಸರ್, ಈ ವರ್ಷದಲ್ಲಿ ಸರ್ ತಾವು ಎರಡನೇ ಬಾರಿಗೆ ಆಯ್ಕೆ, ಸತತವಾಗಿ ಎರಡನೇ ಬಾರಿಗೆ ಆಯ್ಕೆ ಆದ ನಂತರ ಈ 2 ವರ್ಷದಲ್ಲಿ ಎಷ್ಟು ಅನುದಾನ ತಾಲೂಕಿಗೆ ಬಂತು, ಎಷ್ಟು ವರ್ಕ್ಗಳು ಪ್ರೋಗ್ರೆಸ್ ಇದಾವ ಅಂತ ಏನಾದ್ರು?
ಇಟು ತನ ಏನ್ ಹೇಳ್ದ
ಇಲ್ಲ, ಈಗ ಪರ್ಟಿಕ್ಯುಲರ್ ಈ 2 ವರ್ಷದಲ್ಲಿ.
ಅಲ್ಲ, ಇದೇ 2 ವರ್ಷದ ಹೇಳ್ದಲ್ಲ, ಅವು ಹಳಿವು ಬಿಟ್ಟು ಹೇಳದ್ ನಾನು ಕೆಲವು.
ಸರ್, ಈಗ ಬಡದಾಳದು ಪ್ರೈಮರಿ ಸ್ಕೂಲ್ ಸುಣ್ಣ ಬಣ್ಣ ಆಗ್ಯದ ಸರ್. ಬಟ್ ಯಾರು ಮಾಡ್ಯಾರ ಅನ್ನೋದಿಲ್ಲ. ಸುಣ್ಣ ಬಣ್ಣ ಅಂತ ಇದೇ ತರ ಚೌಡಪುರದ ಸ್ಕೂಲ್ ರಿಪೇರಿ ಅಂತ ಬಂದದ್ದು, ಇವತ್ತು ಸ್ಕೂಲ್ ಅದೇ ತರ ಅದ ಸರ್. ನಾವು ಎಜುಕೇಶನ್ ಬಹಳ ಇಂಪಾರ್ಟೆಂಟ್ ಕೊಡ್ತಾ ಇದ್ದೀರಿ ಮತ್ತು ಅನುದಾನ ಬಿಡುಗಡೆ ಮಾಡ್ತೀರಿ ಅಂತ ಹೇಳ್ತೀರಿ ಸರ್. ಬಟ್ ಅಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಹೋದ್ರೆ ಈಗ ನಾವು ವಿಡಿಯೋ ಚಿತ್ರೀಕರಣ ಎಲ್ಲ ಮಾಡ್ಕೊಂಡು ಬಂದೀವಿ.
ಇಲ್ಲ, ನೀವು ಇದೇ ಮಾತು ನಮ್ಮ BO ಕೇಳಿದ್ರೆ ಅವ ಹೇಳ್ತಾನೆ, ಇವು ಸಣ್ಣ ವಿಷಯ ನಮ್ಗೆ ಹೆಂಗ್ ಗೊತ್ತಾಗ್ತವ?
ಈಗ ಬಂದ ಸರ್.
ಅಲ್ಲ, ಕೇಳ್ರಿ ಅಂದ್ರೆ ಗೊತ್ತಾಗ್ತದ.
ಇಲ್ಲ ಸರ್, ಜ್ಯೋತಿ ಪಾಟೀಲ್ ಅವರು.
ಅವ್ರೆಲ್ಲವನ್ನ ಶಾಸಕರು PA ಅವರಿಗೆ ಕೇಳ್ರಿ ಅನ್ನುವಂತ ಉತ್ತರನೇ ಕೊಟ್ಟು ಹೋಗ್ಬಿಟ್ರು.
ಆ PA ಅನ್ನ ಶಾಸಕರೇ ಮಾಡ್ತಾರೆ ಇವೆಲ್ಲ.
ಜ್ಯೋತಿ ಪಾಟೀಲ್ ಅವ್ರ ಬಿ ಅವ್ರು ಇದ್ದಾಗ ಅದನ್ನೇ ಉತ್ತರ, ಒಂದೇ ಉತ್ತರ.
ಈಗ ನೋಡ್ರಿ, ಈಗ ಎಲ್ಲ ಸುಮಾರಲ್ಲ ಅದು. ಈಗ ನಾವು ಲಾ ಮೇಕರ್ಸ್, ಅವರು ಎಕ್ಸಿಕ್ಯೂಟಿವ್ ಮಾಡೋರು ಆಫೀಸರ್ಸ್, ಹೌದಾ ಇಲ್ಲ? ನಮ್ಗೆ ಅದಕ್ಕೆ ಏನು ಸಂಬಂಧ? ಕೆಲಸ ಆಗಲಿಲ್ಲ ಅಂದ್ರೆ ನಮ್ಗೆ ಏನು ಭಾಳ ಕಂಪ್ಲೇಂಟೇ ಮಾಡ್ಬೇಕು.
ಅನುದಾನ ದುರ್ಬಳಕೆ ಆಗ್ತಾ ಇದೆ.
ಅದು ಈಗ ಗೊತ್ತಾಯ್ತು, ನಾವು ಬರ್ದೇ ಬಿಡ್ತೀವಲ್ಲ.
ತಾಲೂಕ್ ಪಂಚಾಯತ್ ಯಾವಾಗ ಕೇಳ್ರಿ, ಏನೇನ ಮಾಡ್ಯಾನ ವರ್ಕ್ ಗೊತ್ತಾಗ್ತದೆ.
ಈ ಹಿಂದೆ ಇದ್ದ ರಮೇಶ್ ರುದ್ರಿ ಸರ್ ಅಧಿಕಾರ ಅವಧಿಯಲ್ಲಿ ಗಾಣಗಾಪುರದಾಗ ಏನ್ ಹೈಟೆಕ್ ಶೌಚಾಲಯ ಕಟ್ಟಿದ್ದು ಇವತ್ತು ಕಳಪೆ ಮಟ್ಟದ ಅಪೂರ್ಣ ಕಾಮಗಾರಿ ಅದ. ದುಡ್ಡಂತೂ ಕೋಟಿ ಖರ್ಚಂತ ತೋರಿಸ್ತಾರೆ.
ಅಲ್ಲ, ನೀವು ಭಾಳ ಸಂತೋಷ, ನೀವೆಲ್ಲ ಇಂಥವು ತೆಗೆದಿರಿ ಅಂತ. ಸ್ಟೇಷನ್ ಗಾಣಗಾಪುರಕ್ಕೆ ಹೋಗಿ ಬರ್ರಿ, ಸ್ಟೇಷನ್ ಗಾಣಗಾಪುರಕ್ಕೆ ಹೋಗಿ ಬರ್ರಿ. ಅಲ್ಲೊಂದು ಹೈಟೆಕ್ IB ಮಾಡ್ಯಾರ, ಎಲ್ಲಿ ಮಾಡ್ಯಾರ ನೋಡ್ಕೊಂಡು ಬರ್ರಿ. ಅದಕ್ಕೇನು ಯಾವಾಗ ಪರ್ಮಿಷನ್ ಸಿಕ್ತು, ಅದು ಎನ್ನೇ ಆಗ್ಯದೋ ಇಲ್ಲೋ, ಕಟ್ಟಡ ಹೆಂಗೆ ಕಟ್ಟಿದ್ರು, ಅದ್ರ ಬಗ್ಗೆ ನೀವು ಇಂಥದ್ರ ಬಗ್ಗೆ ಹೇಳಿದ್ರೆ 2.5 ಕೋಟಿ ಖರ್ಚಾಗ್ಯದ ಅದಕ್ಕೆ. ಅದು ಯಾರು ಉಪಯೋಗ ಮಾಡ್ತಾರ ಅದು ಬೇಕಲ್ಲ.
ಗಾಣಗಾಪುರ ವಿಷಯಕ್ಕೆ ಬಂದ್ರೆ ಸಾಹೇಬ್ರೆ, ಪೂಜಾರಿಗಳಲ್ಲಿ ಇರ್ತಕ್ಕಂಥ ಪೂಜಾರಿಗಳು ಎದುರುಗಡೆ ಭಕ್ತರ ಎದುರುಗಡೆನೆ ಹಣವನ್ನ ವಸೂಲಿ ಮಾಡುವಂತದ್ದು ಎಲ್ಲರ ಗಮನಕ್ಕೂ ಇದೆ. ಅದು ನಮ್ಮ ಹತ್ರನೂ ಕೂಡ ಸಾಕ್ಷ್ಯಗಳಿಲ್ಲ. ಆದ್ರೆ ಮುಜರಾಯಿ ಇಲಾಖೆಯ ಅಂಡರಲ್ಲಿ ಒಳಪಡ್ತಕ್ಕಂತ ಒಂದು ದೊಡ್ಡ ದೇವಸ್ಥಾನ ನಮ್ದು, ಅಧಿಕಾರಿಗಳು ಕೂಡ ಇರ್ತಾರೆ. ಅನುದಾನ ಏನಾದ್ರೂ ಭಕ್ತರು ಏನಾದ್ರೂ ಕಾಣಿಕೆ ಕೊಡಬೇಕಾದ್ರೆ ಅವರನ್ನ ಕೊಡ್ಬೇಕು. ಇವರು ಮುಲಾಜಿಂದ ಎಲ್ಲರ ಮುಂದ್ಗಡೆನೆ ಹಣವನ್ನ ವಸೂಲಿ ಮಾಡ್ತಾರೆ. ಅದಕ್ಕೂ ಕಡಿವಾಣ ಹಾಕುವಂತದ್ದು ಏನಾದ್ರೂ ಕ್ರಮ ತಗೋಬಹುದಲ್ಲ?
ಅವೆಲ್ಲ ಎಲ್ಲ ಕಡಿವಾಣ ಹಾಕಿದ್ರು ಕೂಡ ಅವನಿಗೆ ಗೊತ್ತದ ನೋಡ್ರಿ, ಇಲ್ಲಿ ಗಣಪುರದಾಗ ಇರ್ತಾನೆ ಅವ. ಅದು ಒಂದು ಕಡ್ಡಿ ಮಾಡ್ಯಾರ, ಅದಕ್ಕೆ ಏನ್ ಹಚ್ತಾರೋ ಹತ್ತಾರ, ಹುಂಡಿ ಇದರಿಂದ ರೊಕ್ಕ ತೆಗಿತಾರ.
ತಮ್ಮ ಗಮನಕ್ಕೆ ಕ್ರಮ.
ಅಲ್ಲ, ಅವ್ರಿಗೆ ಯಾರಿಗೆ ಹಿಡಿಯೋದು ನಾವು?
ಏನ್ ಮಾಡ್ತೀರಿ?
ನೀನೇ ಹೇಳು. ಹಾ, ಆಗ್ತದಿಲ್ರಿ?
ನಾವ್ ಅಲ್ಲೇ ಇದ್ದೀವ್ರಿ, ಅದು
ಹಾ ಹಾ
ಸ್ವಾಗತದ ನಾವು ಕರೆದು ಬಂದ್ರಿ.
ಇಲ್ಲ,
ಹೀಗಾಗಿ ಈಗ ಕ್ರಮ ತಗೋಬೋದಲ್ರಿ ಸಾಹೇಬ್ ಅದ್ರ
ಅಲ್ಲ, ಏನ ಅದು ಕಳ್ಳರಿಗೆ ಹಿಡಿಯೋದ್ ಹೆಂಗ ಅಂತ ಅದ್ ಕೇಳ್ತೀನಿ. ಕಳ್ಳರೇ ಸಿಗಲ್ಲ.
ಇಲ್ಲ, ಇಲ್ಲ, ಎಲ್ಲಾನು ಶಾಸಕರೇ ಮಾಡಂತದಲ್ಲ, ಶಾಸಕರು ಇರ್ತಾರಲ್ಲ, ಅವ್ರು ಮಾಡೋದು ಆಫೀಸರ್ ಮೇಲೆ ಡಿಪೆಂಡ್ ಇರ್ತಲ್ಲ.
ಈಗ ರೀ
ಅವ್ರ ಇನ್ನೊಂದ್ಸಲ ನೀವು ಇದ್ ಮಾಡ್ರಿ, ಏನಾರ ಗೊತ್ತಾಗಲಿ.
ಒಂದು ಕಲ್ಲಿಗೆ ದಾರ ಕಟ್ತಾರಿ.
ಇಲ್ಲ, ಅವ್ರು ಮಾಡಿದಾಗ ನಮ್ಮ
ಅವ್ರು ಹೇಳದ್ರಾಗ ಅರ್ಥ ಅದ. ಕಲ್ಲಿಗೆ ದಾರ ಕಟ್ತಾರ, ಅದು ಅಲ್ಲೇ ಕಿರಾಣಿ ಅಂಗಡಿಯಾಗ ಗಮ್ ತರ್ತಾರ ಅಂಟ ಅಕ್ಕಲ್ ಮೇಲೆ ಹಿಂಗ್ ಬರ್ತಾರ, ದಾರ ಬಿಟ್ಟು ಒಳಗ್ ಗುಂಡಿ ಪೆಟ್ಟಿದಾಗ ಬಿಡ್ತಾರ. ಹಿಂಗ್ ತಕ್ಕೋದ್ರ 500 ರೂಪಾಯಿ ನೋಟ್ ಹಾಕ್ಬರ್ತಾವ.
<laughs>
ಅವ್ರು ತೆಗಿತಾರ ದಿನ ಎಷ್ಟ್ ಬೇಕಟ್ಟ ಅವ್ರು ಅವರೇ ಪೂಜಾರಿಗಳೇ ತೆಗಿಯಲ್ಲ, ಎಲ್ಲಾರು ಎಲ್ಲಾರೇ ತೆಗಿತಾರ.
ಎಲ್ಲ
ಸಾಹೇಬ್ರ, ಶಾಸಕರ ಮುಂದೆ ಇಂಥ ಕಳ್ತನ ಪ್ರಕರಣಗಳು ಕಣ್ಮುಂದೆ ಇದ್ರು ಕೂಡ ಏನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಜನರಿಗೆ
ಅಲ್ಲ, ನಾವ್ ಏನ್ ಮಾಡ ನೀ ಅಲ್ಲ, ನೀವು ಏನ್ ಮಾಡ್ರಿ? ನಿಮ್ ಕಣ್ಣೆದ್ರ ಆಗ್ಯಾವ, ಏನ್ ಮಾಡ್ರಿ ನೀವು?
ನಮ್ ಕಡೆಯಿಂದ ನಾವು ತಮ್ಮ ಮುಂದೆ ಉಳ್ಕೊಳ್ತೀವಿ, ನಾವು ಏನಾದ್ರು ಆಕ್ಷನ್ ತಗೊಳ್ಬೇಕು.
ಶಾಸಕರ ಕಂಡ್ರೆ
ಜಿಲ್ಲಾಧಿಕಾರಿಗಳಿಗೂ ಕೂಡ ಪ್ರಶ್ನೆ ಮಾಡಿದಾಗ
ಈಗ
ನಾವು ಒಬ್ರಿಗೊಬ್ರು ಹೇಳ್ಕೊತ ಹೋಗೋದಲ್ಲ, ಇದೇ ಅಲ್ಲ. ನೀವು ನಮ್ಗೆ ಹೇಳಿದ್ರಿ, ನಾವು ಸರ್ಕಾರ ಕೇಳ್ತೀವಿ.
ದೊಡ್ಡ ಮಟ್ಟದಾಗ ಹೇಳಿದ್ರು.
ಇದೇ ಹೇಳ್ಬೇಕಲ್ಲ.
ಜಿಲ್ಲಾಧಿಕಾರಿಗಳು ಕೂಡ ಇದನ್ನ ಹೇಳಿದ್ರು.
ನಮ್ಮ ಶಾಸಕರ ಮೇಲ, ನಮ್ಮ ಶಾಸಕರ ಆಡಳಿತದ ವೈಖರಿ ಮೇಲ ಅದಕ್ಕೆ ಸಮರ್ಪಕವಾದಂತ ಸಮಂಜಸವಾದಂತ ಉತ್ತರ ಕೊಡಕ್ ನಾವು ಯಾವಾಗಲೂ ತಯಾರಿದ್ದೀವಿ. ನೀವು ವೇದಿಕೆ ರೆಡಿ ಮಾಡ್ಕೊಳ್ಳಿ.
ಹಿಂಬಾಲಕರೇ ರೆಡಿ ನಾವು.
ಅವ್ರ ಏನ್ ನಿಮ್ಗೆ ಶಾಸಕರ ಹಿಂಬಾಲಕರ ಅಂತ ಹೇಳಿ ಪರ್ಟಿಕ್ಯುಲರ್ ಪದ ಏನ್ ಬಳಸ್ತಾರಲ್ಲ, ಇವ್ರು ಪ್ರಶ್ನೆ ಹಾಕಬೇಕು ಅವರಿಗೆ ಪದೇ ಪದೇ. ಹಿಂಬಾಲಕರು ಹಿಂಬಾಲಕರು ಅಂದ್ರೆ ಯಾರು? ಸಾಕಷ್ಟು ಜನ ಇರ್ತಾರೆ. ಆರೋಪ ಯಾರು ಎಸಗಿರ್ತಾರ ಅವರನ್ನ ನಾವು ಹುಡುಕಿ ತೆಗಿಬೇಕು. ಆರೋಪ ಸಾಬೀತಾದ್ರ ನಾವು ತಪ್ಪು ಒಪ್ಕೋತೀವಿ. ಇದು ಸುಮ್ನೆ ಸುಖ ಸುಮ್ನೆ ಗಾಳಿಯಲ್ಲಿ ಗುಂಡು.
ಈಗ ಶಾಸಕರು ಹಿಂಬಾಲಕರು ಅಂದ್ರೆ ಬಹಳಷ್ಟು ಜನ ಇರ್ತಾರೆ. ಅದ್ರ ಚಲೋರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಎಲ್ಲಾ ತರದ ಬಂದು ನಮ್ಮ ಹಿಂದೆ ಇದ್ದೇ ಇರ್ತದ.
ಅನುದಾನ ಬರೀ ಕಾಗದ ಪತ್ರದಲ್ಲಿ ಮಾತ್ರ ಶಾಸಕರು ಬಂದು ತೋರಿಸಿ ಭಾಷಣ ಮಾಡ್ತಾರೆ. ಸ್ಪಾಟಿಗೆ ಹೋದ್ರೆ ಯಾವ್ದು ಕೂಡ ಎಲ್ಲ ಭ್ರಷ್ಟಾಚಾರವನ್ನ ನಾನು ತೋರ್ಸಲಿಕ್ಕೆ ರೆಡಿ ಇದ್ದೀನಿ ವಿತ್ ಶಾಸಕರ ಜೊತೆಗೆ.
ಅದು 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 ಲೀಸ್ಟ್ ಮಾಡ್ಕೋ, ಯಾವ್ದು ಮಾಡಿಲ್ಲ ನಾವು ಲೀಸ್ಟ್ ಮಾಡ್ಕೊಂಡು ಬಂದು ಕೇಳಿದ್ರೆ ನಾವು ಉತ್ತರ ಕೊಡ್ತೇನೆ.
ನಮ್ ಸಾಹೇಬ್ರ ಉತ್ತರ ಕೊಡೋದಿಲ್ಲ.
ಸುಮ್ಮನೆ
ಅವರು ಒಂದು ಲಿಸ್ಟ್ ಮಾಡ್ಕೊಂಬರ್ರಿ, ಯಾವ್ಯಾವ ಅನುದಾನ ತಂದಾರ, ಬರೀ ರೊಕ್ಕ ಖರ್ಚು ಮಾಡ್ರ, ಕಾಮಗಾರಿಗಳು ಸ್ಥಳೀಯವಾಗಿ ಕಾಣಿಸ್ತಾ ಇಲ್ಲ ಅಂತ ಅವ್ರು ಹೇಳಿ, ಅದೇ ನಾವು ಚೀಟಿ ತಗೊಂಡೋಗಿ ಆ ಕಾಮಗಾರಿ ನಾವು ಅವ್ರಿಗೆ ತೋರಿಸ್ತೀವಿ ಅವ್ರಿಗೆ. ನೀವು ಅದಕ್ಕೆ ಸಾಕ್ಷಿ ಇರೋದು.
ಇವಾಗ ತಿರುಗಾಡಕ್ ಹೋದ್ರೆ ಎಲ್ಲರೂ ನಿಮ್ಗೆ ಗೊತ್ತಾಗ್ತಾವಲ್ಲ, ಎಲ್ಲರೂ ಅವ್ರ ತಿರುಗಾಡ್ತಾರ, ನಾವು.
ಸಾಹೇಬ್ರೆ, ಕೊನೆಯದಾಗಿ ಅಫ್ಜಲ್ಪುರ್ ರಸ್ತೆ ಅಗಲೀಕರಣ ಕಾರ್ಯ ಇನ್ನೆಷ್ಟು ತಿಂಗಳಲ್ಲಿ, ಎಷ್ಟು ವರ್ಷಗಳಲ್ಲಿ ಮುಗಿಬಹುದು ಅಂತ?
ಇಲ್ಲ, ಅದು ಇನ್ನೂ ಇದು ಬಂದಿಲ್ಲ. ಅದು ಯಾವುದು ಅಗಲೀಕರಣ ಮಾಡ್ಲಿಕ್ಕೆ ಅದು ಬಂದಿಲ್ಲ. ಒಂದು ಗಾಣಗಾಪುರ್ ಮತ್ತು ಅಫ್ಜಲ್ಪುರ್ ಕಲ್ತು ಒಂದು ಪ್ರಾಧಿಕಾರ ಮಾಡ್ಲಿಕತ್ತೀವಿ. ಎರಡೂ ಕೂಡಿ ಪ್ರಾಧಿಕಾರ ರಚನೆ ಮಾಡ್ತಾ ಇದ್ದೀವಿ ಡೆವಲಪ್ಮೆಂಟ್ ಸಲುವಾಗಿ.
ಈ ಅಫ್ಜಲ್ಪುರ್ ಮತ್ತು ಗಾಣಗಾಪುರ ಇವೆರಡೂ ಏನವ ಅಗಲೀಕರಣ ಮಾಡ್ಲಿಕ್ಕೆ ಪ್ರಪೋಸಲ್ಸ್ ರೆಡಿ ಆಗ್ಯದೆ, ಎಲ್ಲ ಆಕ್ಷನ್ ಪ್ಲ್ಯಾನ್ನು ರೆಡಿ ಆಗ್ಯದ. ಅದು ಇದು ನಮ್ಮ ಗಾಣಗಾಪುರ ಪ್ರಾಧಿಕಾರ ಆಯ್ತು ಅಂದ ಕೂಡಲೇ ಚಾಲು ಮಾಡ್ತೀವಿ. ಅದು ಭಾಳ ದಿವಸ ಏನು ಹತ್ತಲ್ಲ.
ಅಫ್ಜಲ್
ಅದು
ಅಫ್ಜಲ್ಪುರ್ ಎರಡು ಕಲ್ತೆ. ಅದು ಅಂತೂ ಆಗ್ಯದಲ್ಲ ಈಗ.
ನಡೆದ ಸರ್.
ಬಾಳ ಡಿಲೇ ಆಗ್ತಾ ಇದೆ.
ಅವ್ರಿಗೆ ಅರ್ಜೆಂಟ್ ಯಾವಾಗ ಮಾಡ್ತಾರೆ ಕೆಳಗೆ
ಯಾವ
ಈಗ ನೋಡ್ರಿ, ಅದು ಇಷ್ಟು ದಿವಸ ಆ ಫಾರೆಸ್ಟ್ದವ್ರು ಪರ್ಮಿಷನ್ ಕೊಟ್ಟಿಲ್ಲ ಅವು ಗಿಡಗಳು ತೆಗೆಯೋ ಸಲುವಾಗಿ. ಈಗ ಕೊಟ್ಟ ಮೇಲೆ ಈಗ ಎಲ್ಲ ತೆಗೆದಾರ. ಈಗ ಕಾಂಟ್ರಾಕ್ಟರ್ ಅದು ಏನಾಗಿದೆ, ಹೆಚ್ಚು ಕಡಿಮೆ ಒಬ್ರಿಗೆ ಕೂಡ ಮತ್ತೊಬ್ರಿಗೆ ಹ್ಯಾಂಡ್ ಓವರ್ ಆಗ್ಯದ. ಅವರು ಅವ್ರ ಕೆಲಸ ಅದು ಸರಿಯಾಗಿ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಅದ್ರ ಮೇಲೆ ಹೆಚ್ಚಿನ ಒತ್ತಡ ತರ್ಲಿಕತ್ತೀವಿ, ಅದು ಮಾಡಿಸ್ತೀವಿ.
ಈ ವರ್ಷದಲ್ಲಿ 2025ರಲ್ಲಿ ಉದ್ಘಾಟನೆ ಆಗುತ್ತೆ, ನಮ್ಮ ಸೌಂದರ್ಯೀಕರಣ ಅದ್ಭುತ ಕಾಣುತ್ತೆ ಅನ್ನುವಂಥದ್ದು ಆಶಾ ಭಾವನೆ ಜನರಲ್ಲಿದೆ.
ಓ ಆತು ಆತು ಆಯ್ತು ಆತ, ಡೆಫಿನೆಟ್. ಇಲ್ಲಿಂದ ನೋಡ್ರಿ, ಆ ಪೆಟ್ರೋಲ್ ಬಂಕ್ನಿಂದ ಹಳೆ ಏನು ಕೋರ್ಟ್ ಅದಲ್ಲ, ಆ ಕೋರ್ಟ್ವರೆಗೂ ನಾವು ಡಿವೈಡರ್ ಮಾಡಿ ಲೈಟ್ ಕುಂದಿರ್ಸಿ ಇದೆಷ್ಟೆಲ್ಲ ಬಜೆಟ್ ಇಟ್ಟಿದ್ದೀವಿ. ಇದೇನು ಭುವಸೇನೋ ಮಾತು ಹೇಳ್ತಾ ಇಲ್ಲ. ಮತ್ತು ಈಗ ಇದ್ರ ಕೋರ್ಟ್ ಸಲುವಾಗಿ ಕೂಡ ಹೊಸ ಬಿಲ್ಡಿಂಗ್ ಇದು ಮಾಡಿದ್ದೀವಿ. ಅಲ್ಲೇ ನಮ್ಮ ಮಿನಿ ವಿಧಾನಸೌಧ ಹೊಸದಾಗಿ ನಡೆದಲ್ಲ, ಅದ್ರ ಹಿಂದೆ 3.5 ಎಕರೆ ಜಮೀನು ಕೂಡ ಕೊಡ್ಲಿಕ್ಕೆ ನಾವು ಒಪ್ಸಿದ್ವಿ. ಅಲ್ಲಿ ಕೋರ್ಟ ತಹಸೀಲ್ ಆಫೀಸು ಒಂದೇ ಕಡೆ.
ಎರಡೂ ಜನ ಕಡೆ
ಈಗ ಕೆಲವರು ಕೆಲಸ ಇಲ್ಲದವರು ಕೆಲವು ಅಪಾದನೆ ಮಾಡ್ತಾರೆ, ಸಹಜ ಇದೆ, ಮಾಡಲಿ. ಆದರೆ ಇವೆಲ್ಲ ಅರಿತುಕೊಂಡ್ರು ಕೂಡ ಅಪಾದನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನಿಸ್ತದೆ. ಅವ್ರ ಬಗ್ಗೆ ಏನು ನಾನು ತಲೆ ಕೆಡಿಸೋದಿಲ್ಲ.
ತಾಲೂಕ್ ಪಂಚಾಯತಿ ಅನುದಾನವನ್ನ ದುರ್ಬಳಕೆ ಆಗಿದೆ, ಅದನ್ನ ಎಲ್ಲಿದೆ ಅಂತೇಳಿ ಶಾಸಕರು ಎಲ್ಲಿಯೂ ಕೂಡ ಪ್ರಸ್ತಾವನೆ ಮಾಡ್ತಾ ಇಲ್ಲ ಅಂತೇಳಿ ಜೆಡಿಎಸ್ ಮುಖಂಡರು ಆರೋಪವನ್ನು ಮಾಡ್ತಾರೆ.
ತಾಲೂಕಾ ಪಂಚಾಯತಿ ಅನುದಾನ ಏನು ನಾನು ಬಳಕೆ ಮಾಡಿದ್ದೇನೋ ಅಥವಾ ಏನು?
ತಾಲೂಕು ಪಂಚಾಯತಿ ಅನುದಾನವನ್ನ ಈಗಾಗಲೇ ಅಲ್ಲಿ ಸದಸ್ಯರಿಲ್ಲ, ಮುಗಿದು 7-8 ವರ್ಷ ಆದ್ರೂ ಕೂಡ ಇಲ್ಲಿವರೆಗೂ ಯಾರು ಕೂಡ ಚುನಾವಣೆ ಆಗದೆ ಇರೋಂತ ಕಾರಣಕ್ಕಾಗಿ
ಕೇಳೋದು.
ಅದನ್ನ ಶಾಸಕ
ಅಲ್ಲ, ತಾಲೂಕಾ ಪಂಚಾಯತಿ ಗ್ರ್ಯಾಂಟ್ ಅಷ್ಟೇನು ಗ್ರ್ಯಾಂಟ್ ಇಲ್ಲ ಅದಕ್ಕೆ. ಜಿಲ್ಲಾ ಪಂಚಾಯತಿಗೇನು ಇಲ್ಲ ಅಷ್ಟು ಗ್ರ್ಯಾಂಟು. ಈಗ ಆ ಎಲ್ಲ ಗ್ರ್ಯಾಂಟ್ಗಳನ್ನು ನಾನೇ ಪ್ರಪೋಸ್ ಮಾಡಿ ವರ್ಕ್ ಮಾಡಲಿಕ್ಕೆ ನಾನೇ ಸೂಚನೆ ಮಾಡಿದ್ದೇನೆ. ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದು ಕೂಡ ಮಾಡಿ ತಾಲೂಕು ಪಂಚಾಯತಿದು ಕೊಟ್ಟಿದ್ದೇನೆ. ಜಿಲ್ಲಾ ಪಂಚಾಯತಿ ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಹಳ್ಳಿಗಳ ಬಗ್ಗೆ ನಾನು ಕೊಟ್ಟಿನಿ. ಹೆಚ್ಚಿನ ಅನುದಾನ ಅಲ್ಲಿ ತಾಲೂಕಾ ಪಂಚಾಯತಿದಾಗೂ ಇಲ್ಲ, ಜಿಲ್ಲಾ ಪಂಚಾಯತಿದಾಗೂ ಇಲ್ಲ. ನಮಗೇನೋ ಒಂದು ಆಶಾದಾಯಕ ಬೆಳವಣಿಗೆ ಅಂತಂದ್ರೆ, ನಮಗೆ ಕೈ ಹಿಡಿದಿದ್ದು ಅಂತಂದ್ರೆ KKRDB. KKRDB ಸುಮಾರು 130 ಕೋಟಿ ಅನುದಾನ ಬಂದಿದ್ರಿಂದ ನಮಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಅದು. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಅವು ಏನು ಲೆಕ್ಕಕ್ಕಿಲ್ಲ. ಸಣ್ಣ ಸಣ್ಣ ವರ್ಕ್ ತೊಗೊಂಡಿರ್ಬೋದು ಅಷ್ಟೇ. ಕಂಪೌಂಡ್ ವಾಲ, ಶೌಚಾಲಯ ಇಂಥವು ಏನಾದರೂ, ಅಂಗನವಾಡಿ ಕಟ್ಟಡ ಇವೇನು ತೊಗೊಂಡಿರ್ಬೋದು. ಅವರು ಏನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ದಾರೆ, ಆ ಪ್ರಕಾರ ಕೆಲಸ ಕೊಟ್ಟಿದ್ದೀವಿ ಅವ್ರಿಗೆ.
ಬಿದ್ನೂರ್ ಮತ್ತು ಮಾಶಾಳ ಕೆರೆ ತುಂಬುವ ಯೋಜನೆಗೆ ತಾವೇ ಅಡಿಗಲ್ಲು ಸಮಾರಂಭ ಮಾಡಿ ಬಹಳಷ್ಟು ವರ್ಷಗಳ ಕಾಲ ಇಲ್ಲಿಗೂ ಕೂಡ ಒಂದು ಹನಿ ನೀರನ್ನು ಕೂಡ ಬಿದ್ದಿಲ್ಲ ಕೆರೆಗೆ.
ಆಗಿಲ್ಲ, ಇನ್ನೂ ಕಂಪ್ಲೀಟ್ ಆಗಿಲ್ಲಲ್ಲ.
ಹಸಿರು ಕ್ರಾಂತಿ ಹೆಸರಲ್ಲಿ ಶಾಸಕರು ಅನುದಾನವನ್ನು ತರ್ತಾರೆ. ಯಾವ ಹಸಿರು ಕ್ರಾಂತಿಗೆ ಒಂದು ಪೈಸೆ ಕೂಡ ಅನುದಾನವನ್ನು ಬಳಕೆ ಮಾಡ್ತಾರೆ.
ನೋಡ್ರಿ, ಹಸಿರು ಕ್ರಾಂತಿ ನಮ್ಮ ಗೂಳೂರು ಮೊಗನಟಿಗೆ ಅಲ್ಲಿ ಬ್ಯಾರೇಜ್ ಮಾಡಿದೆ. ಅದು ಸುಮಾರು 80-90 ಕೋಟಿದು ಇದು ಇದೆ, ಆ ಪ್ರಾಜೆಕ್ಟ್ ಇದೆ, ಕಂಪ್ಲೀಟ್ ಆಗಿದೆ. ಅಲ್ಲಿ ರೈತರು ಗೇಟ್ ಹಾಕ್ಲಿಕ್ಕೆ ಅವ್ರು ಬಿಡ್ತಾ ಇಲ್ಲ. ಸ್ಟೇ ತೊಗೊಂಬಂತಾನೆ ಒಬ್ಬ. ಅಂತಂದ್ರೆ ನಾನು ಹೊಲ ಒಂದು 1.5 ಎಕರೆ 2 ಎಕರೆ ಹೋಗಿದೆ, ನನಗೆ ಪರಿಹಾರ ಕೊಡ್ರಿ ಅಂತೇಳಿ ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬ ನಾನು. ಸುಮಾರು 2 ವರ್ಷ ಆಯಿತು, ಈಗ ಬಗೆಹರಿದಿದೆ. ಅದಕ್ಕೆ 27 ಲಕ್ಷ ಏನೋ ಸರ್ಕಾರ ಜಮಾ ಮಾಡಿದೆ ಅವನ ಹೆಸರ ಮೇಲೆ. ಈಗ ಗೇಟ್ ಹಾಕ್ತಾರೆ, ನೀರು ಕೊಡ್ತೀವಿ. ಸರ್ಕಾರದ ಕೆಲಸ ಅಂದ್ರೆ ಸ್ವಲ್ಪ ಅಡಚಣೆ ಬಂದ ಮೇಲೆ ಈಗ ಆಗ್ತಾ ಇದೆ, ಲೇಟ್ ಆಗ್ತಿದೆ, ಆಗ್ತಾ ಇಲ್ಲ ಅಂತೇನಿಲ್ಲ.
ಹೌಸಿಂಗ್ ಬೋರ್ಡ್ ಕತೆ ಏನಾಯ್ತು?
ಹಾ.
2600 ಮನೆಗಳು.
ಅನುಮೋದನೆ ತಂದು ಈಗಾಗಲೇ ಹಂಚಿಕೆ ಕೂಡ ಕೆಲವೊಂದ್ ಕಡೆ ಪಂಚಾಯತಿಗಳಿಗೆ ಆಗಿದೆ. ಆದ್ರೆ ಅದರ ಕಡೆಯಿಂದ ತಮ್ಮ ಬೆಂಬಲಿಗರು ದುಡ್ಡು ಕೂಡ ತಗೊಂಡಿರ ಅಂತ ಹೇಳಿ ಆರೋಪ ಮಾಡಿದ್ರು ಜೆಡಿಎಸ್ ಮುಖಂಡರು. ಆದ್ರೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ಮನೆ ಕಟ್ಟಡಗಳನ್ನ ಪ್ರಾರಂಭ ಆಗಿಲ್ಲ.
ತಾವು ತಮ್ಗೆ ಗೊತ್ತಿದ್ದಂತೆ ನಾನು ಯಾವಾಗ ಮೊದಲನೇ 2018-19 ಹಿಡ್ಕೊಂಡು ಇಲ್ಲಿವರೆಗೆ ಶಾಸಕರಿಗೆ ಮನೆ ಹಂಚುವ ಕಾರ್ಯಚಟುವಟಿಕೆಗಳನ್ನು ನಾವು ಮಾಡಿಲ್ಲ. ಒಂದು ಮನೆ ಹಂಚಿಲ್ಲ ನಾವು ಇಲ್ಲಿವರೆಗೆ.
ತಮ್ಮ ಬೆಂಬಲಿಗರು ತಮ್ಮ ಲೆಟರ್ ಪ್ಯಾಡ್ ಜೊತೆಗೆ
ಅಲ್ಲ, ಅದು ಇಲ್ಲ, ಅದು ನೋಡ್ರಿ, ಅವು ಕೇಂದ್ರ ಸರ್ಕಾರದ ಮನೆಗಳು ಬರಬೇಕು, ರಾಜ್ಯ ಸರ್ಕಾರವು ಕೂಡ ಅದಕ್ಕೆ ಖರ್ಚು ಮಾಡಬೇಕು. ಏನಾಗಿದೆ ಅಂತಂದರೆ, ಆಫ್ the record ಏನು ಇನ್ಎಲಿಜಿಬಲ್ ಏನು ಇದು ಫಲಾನುಭವಿಗಳಿರ್ತಾರೆ. ಮನಿ ಇದ್ರೂ ಮನಿ ಏನು ಸ್ಯಾಂಕ್ಷನ್ ಮಾಡಿಕೊಂಡಿರ್ತಾರೆ. ಅಂಥವ್ರಿಗೆ ತಡೆ ಹಿಡಿದು ಸುಮಾರು ಸಾವಿರಗಟ್ಟಲೆ ಮನೆ ಅಲ್ಲಿ ಬಾಕಿ ಇದ್ವು. ಆ ಬಾಕಿ ಇದ್ದದ ಮನೆಗಳು ನಮಗೆ ಗೊತ್ತಿರ್ಲಾರ್ದಂಗೆ ಅವು ಅಲಾಟ್ ಕೊಟ್ಬಿಟ್ಟಾರ. ಯಾವ್ಯಾವ ಪಂಚಾಯತಿ ಕೊಟ್ಟಾರ, ಆ ಕೊಟ್ಟ ಮೇಲೆ ಗೊತ್ತು ನಮಗೆ ಈ ಪಂಚಾಯತಿ ಕೊಟ್ಟಿದ್ದಾರೆ ಅಂತೇಳಿ. ಅವು ಅವ್ರು ಯಾರು ತಂದವರು ಯಾರು ಬಿಟ್ಟವರು ನನಗಂತೂ ಗೊತ್ತಿಲ್ಲ.
ತಮ್ಮ ಲೆಟರ್ ಹೌಸಿಂಗ್ ಬೋರ್ಡಿಗೆ ತಮ್ಮ ಲೆಟರ್
ಎಲ್ಲ ಈಗ ಕರೆಕ್ಟ. ಈಗ ನೀನು ಬರ್ತಿ, ಒಂದು ಲೆಟರ್ ಕೊಟ್ರೆ ನಾವು ಮಾಡ್ಕೊಂಡು ಬರ್ತೀವಿ ಅಂತ. ಒಯ್ಯಪ್ಪ, ಧಾರಾಳವಾಗಿ ಕೊಡ್ತೀನಿ ನಾನು. ಒಬ್ಬ ಬರ್ತಾನೆ, ನಾವು ಮಾಡ್ಸ್ಕೊಂಡು ಬರ್ತೀವಿ, ಒಂದು ರೋಡ್ ಕೊಡ್ರಿ, ನಾವು ಮಾಡ್ಕೊಂಡು ಬರ್ತೀವಿ, ಸೇಮ್ ಬಲ್ಲಿ ಹೋಗ್ತೀನಿ ಒಯ್ ಅಂತ ಹೇಳ್ತೀನಿ. ಯಾರು ಕೇಳ್ತಾರೆ ಅವ್ರಿಗೆ ಲೆಟರ್ ಕೊಟ್ಟಿರ್ತೀವಿ. ನಮ್ಗೆ ಗೊತ್ತಿರ್ತದ ಆಗಲ್ಲ ಅನ್ನೋದು, ಅಂದ್ರೂ ಕೂಡ ಅವ್ರು ಹೇಗೆ ಮಾಡ್ಕೊಂಡು ಬರ್ತಾರೆ, ಮಾಡ್ಕೊಂಡು ಬಂದಾರ ಮಾಡ್ತಾರೆ. ಸಮಾಜದಲ್ಲಿ ಹಿಂಗೆ ಇದ್ದೇ ಇರ್ತಾರೆ, ಏನ್ ಮಾಡ್ತಾರೆ? ಎಲ್ಲಾನು ನಮ್ಮ ತ್ರುಡಿನೇ ಆಗ್ಲಿ ಅಂತ ಆಗಲ್ಲ ಅದು.
ಆದ್ರೆ ಈ ಮನೆ
ಯಾಕ್ರಿ ಗೌಡ್ರ, ಲೆಟರ್ಗಳು ನಮ್ಮ ಹೋಗ್ತಾವಿಲ್ಲ, ಕೊಡ್ತೀವಿ ಇಲ್ಲ ಲೆಟರ್? ಯಾರೇ ಕೇಳಿದ್ರೆ ಕೂಡ.
ಎಲ್ಲ ಪಂಚಾಯತಿ ಅಧ್ಯಕ್ಷರು ಹೋದ್ರಲ್ಲ, ಎಲ್ಲ ಪಂಚಾಯತಿ ಅಧ್ಯಕ್ಷರು ಹೋದ್ರಲ್ಲ.
ಹಾ.
ಮನೆಗಳ ಹಂಚಿಕೆಯಲ್ಲಿ ತಮ್ಮ ಪಾತ್ರ ಏನೂ ಇಲ್ಲ.
ನಮ್ದೇನೇ ಇಲ್ಲ.
ಬಂದಿರೋ ತಾಲೂಕಿಗೆ 2600 ಮನೆಗಳನ್ನ ಬಂದಿರೋದು.
ನಮ್ದು ಏನು ಪಾತ್ರ ಇಲ್ಲ ಅವ್ರೆ. ಪಾತ್ರ ಏನಂತಂದ್ರ ಲೆಟರ್ ಕೊಟ್ಟಿದ್ದು ಒಂದೇ ಪಾತ್ರ.
ಇಲ್ಲ, ತಮ್ಮ ಹಿಂಬಾಲಕರು 20,000 ರೂಪಾಯಿ ತಗೊಂಡು ಮನೆ
ಹಂಚಿಕೆಯಲ್ಲಿ ಹಂಚಿಕೆ ಯಾವ ಎಲ್ಲ ಇಲ್ಲಿ ಈಗ ಈ ತಾಲೂಕಿನಲ್ಲಿ ಇರೋರು ಹಿಂಬಾಲಿಕರು ಬಗಲಾಗ ಇಲ್ಲಿ ನೀವು ಎಲ್ಲರೂ ನಮ್ಗೆ ಬೇಕಾದವ್ರು ಇದ್ದೀರಿ.
ಹಿಂಬಾಲಕರು ಯಾರು? ನಾವು ಹಿಂಬಾಲಕರು ಎಲ್ಲ ರಿಕ್ವೆಸ್ಟ್. ಪ್ರತಿಯೊಂದು ಸಲ ಶಾಸಕರ ಹಿಂಬಾಲಕರು, ಶಾಸಕರ ಹಿಂಬಾಲಕರು ಯಾರು ಬರ್ತಾರೆ ತೋರಿಸ್ತಾರೆ. ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋದು.
ಕೇಳೇವ್ರಿ.
ಹಾ, ಅದೇ.
ನಾವ್ ಅವ್ರಿಗೆ
ದುಡ್ಡು ತೊಗೊಂಡಾರ ಅಂತಂದ್ರ ಮ್ಯಾಗ ನಿಮ್ಮಲ್ಲಿ ಏನ್ರಿ ಆಧಾರ ಇದ್ರೆ ಕೊಡ್ರಿ ಅಂತಂದ್ರೆ, ನಾ ಸ್ಟಾಂಪ್ ಲಂಚ ಕೊಡೋರು ಯಾರು ಸ್ಟಾಂಪ್ ಪೇಪರ್ ಮ್ಯಾಗ ಕೊಡಲ್ಲ ಅಂತ.
ಹಾ, ಸುಮ್ ನೀವು ಆರೋಪ ಮಾಡೋದು, ನಾವು ಆರೋಪ ಮಾಡೋದು, ನೀವು ಶಾಸಕ ಹಿಂಬಾಲಕರು ಅಂದ್ರೆ ಅದು ಬಹಳ ಮಂದಿ ಅಜ್ಜಿ ಬರ್ತದ. ಅದಕ್ಕೆ ನೀವು ಒಂದು ಕ್ಲಾರಿಫಿಕೇಶನ್ ತಗೋರಿ, ಪರವಾಗಿಲ್ಲ ಅದ್ರ ಬಗ್ಗೆ.
ಅವ್ರು ಏನ್ ಮಾಡ್ತಾರ ಅನ್ನೋ ಕೆಲಸ ನಿಮ್ಗೆ ಗೊತ್ತದ.
ವಿರೋಧ ಪಕ್ಷದವ್ರು ಅಷ್ಟೆಲ್ಲ ಮಾಡ್ಬೇಕಂದ್ರೆ ಎಲ್ಲದಕ್ಕೂ ಶಾಸಕರು ಉತ್ತರ ಕೊಡ್ಬೇಕಂತ ಇಲ್ಲ, ನೀವು ಎಲ್ಲ ಬಾಡಿ ಕೊಡ್ಬೇಕಾಗಿಲ್ಲ.
ಎಲ್ಲ ಇದು ನಾಲ್ಕನೇ ಸಲ ಹೇಳೋದು, ಶಾಸಕ ಹಿಂಬಾಲಕರ ಮನೆ ಶಾಸಕ ಹಿಂಬಾಲಕರು ನಾಲ್ಕನೇ ಸಲ ಮಾಡೋದು ಸುಮ್ಮನೆ ಯಾರು ಎಕ್ಸ್ಟ್ರಾ ಚಾರ್ಜ್ ಇವತ್ತಿನ ಯಾರೋ ಗಾಡಿ ತಗೊಂಡಾರ ಪೂಜೆ ಶಾಸಕ ಹಿಂಬಾಲಕರು
ಅವ್ರದ್ದು ಪರ್ಟಿಕ್ಯುಲರ್ ಹೆಸರು ಏನಂತ ಹೇಳ್ತಾರೆ. ದಾಖಲೆ ಸಮೇತ ಬಂದು ಕುಂದ್ರಬೇಕಾಗ ನೋಡಿ ಅಂತ.
ಅವರು ಆಣೆ ಪ್ರಮಾಣಕ್ಕೂ ಮತ್ತು ಸಾಕ್ಷ್ಯಗಳ ಸಮೇತ ವಿತ್ ಮೀಡಿಯಾ ಜೊತೆಗೆ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಆಯ್ತ್ರಿ, ಕರೀರಿ. ಯಾರು ಶಾಸಕರು
ಅವ್ರಿಗೆ ಕರೀರಿ, ಒಂದು ವೇದಿಕೆ
ಹಾ,
ಅವರು
ಸಿದ್ಧಪಡಿಸಿ
ಅವಶ್ಯವಾಗಿ ಬರ್ಲಿ.
ಮಾಡ್ರಿ, ಬರ್ತೀವಿ ನಾವು.
ನಾವು ಸಮರ್ಪಕವಾದಂತ ಉತ್ತರ ಕೊಡಲು ತಯಾರಿದ್ದೀವಿ ನಾವು.
ಅವರು ಅಲ್ಲಿ ಇಲ್ಲಿ ಸುಧಾರಣೆ ಮಾಡಿ
ನೀವು ಹಿಂಬಾಲಕರು ಹಿಂಬಾಲಕರು ಅಂತ ಹೇಳಲ್ಲ.
ಅವರ ಒಂದೇ ಎರಡೇ ತೋರ್ಸ್ಬಾರ್ದು.
ಕೇಳಿದ ಅವ್ರು
ಅವ್ರು ಮಾಡಿದಂತ ಕೆಲಸನೇ ತೋರ್ಸ್ಬೇಕು, ಬೇಡ. ನಮ್ಮ ಶಾಸಕರು ಮಾಡಿದ ಇಷ್ಟು ಕೆಲಸ ಹೇಳಲ್ಲ, ಅವ್ರು ಮಾಡಿದ್ದೆ ಎರಡೇ ಎರಡು ಕೆಲಸ.
ಎಲ್ಲ ಲಿಂಗ ಈಗ
ಕಾಮಗಾರಿ ಪೂರ್ಣ ಅದ, ಅಪೂರ್ಣ ಅದ, ಅದೇನ್ ಪೇಮೆಂಟ್ ತೊಗೊಂಡ್ರೆ ಏನ್ ಎಲ್ಲ ಗೊತ್ತಾಗ್ತದೆ.
ಇಲ್ಲಿ
ಒಂದೇ ಮಾಡಿ ಅವ್ರು.
ಈಗ ಈಗ.
ಸಮಾವೇಶ ಕಲ್ಲೂರ್ ಪಂಚಾಯತಿ 5 ಲಕ್ಷ ರೂಪಾಯಿ ಅವ್ರ ಖರ್ಚದ. ಮಾಹಿತಿ ತೆಗೀರಿ. 5 ಲಕ್ಷ ರೂಪಾಯಿ ಖರ್ಚದ. ಭಾಳ ದಿನ 5-6 ವರ್ಷ 5-6 ಗಂಟೆ ಹೇಳ್ತೀನಿ ನೀವು.
ಸಮಯ ಪ್ರಸ್ತಾವ
ಅಂದ್ರೆ ಅವರು ಶಾಸಕರ ಬಗ್ಗೆ, ಅವ್ರ ಹಿಂಬಾಲಕರ ಬಗ್ಗೆ ಏನಾದ್ರು ತೆಗೆದಾಗ ನಿಮಗೆ ಇದು ಈ ಮಾತುಗಳು ಬರ್ತವೆ.
ತೆಗೀರಿ ಖರ್ಚ. ಅವರು ಶಾಸಕರಿಗೆ ಶಾಸಕರಿಗೆ ಅಲ್ಲ, ಶಾಸಕರಿಗೆ ಟೀಕಾ ಮಾಡಿ ದೊಡ್ಡವರಾಗಬೇಕಂತ
ನೀವು ಆವಾಗ್ಲೇ ಮಾಡ್ಬೋದಾಗಿತ್ತು.
ಎಲ್ಲ ನಿಂಗೆ ಬೇಡ, ನೆಕ್ಸ್ಟ್ ಅದು ನಾವು ರೆಡಿ ಇದೇವೆ ಅದಕ್ಕೆ.
ನೆಕ್ಸ್ಟ್ ಮಾಡೋಣ ನಾವು ಇರ್ತೀವಲ್ಲ. ಪ್ರಕಾಶ್ ನಾವು.
ಇವತ್ತೇನು?
ಬರ್ರಿ.